ಸರ್, ಹೈಕಮಾಂಡ್ನವರು ನನ್ನ ಹತ್ರ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಸರ್. ಟಿಕೆಟ್ ನೋಡಿ, ಒಂದು ರಾಷ್ಟ್ರೀಯ ಪಕ್ಷ ಅಂತ ಹೇಳಿದ ನಂತರ ಅದರದ್ದೇ ಆದಂಥ ಹಲವಾರು ಬೆಳವಣಿಗೆಗಳಿರುತ್ತೆ. ಇದನ್ನೆಲ್ಲ ಅವರು ಅವಲೋಕಿಸಬೇಕು. ಆದರೆ ಖಂಡಿತವಾಗ್ಲೂ ಜನರ ಭಾವನೆಗಳಿಗೆ ಈ ಪಕ್ಷ ಬೆಲೆ ಕೊಡುವಂಥ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದು ಈ ಸಲ ಕೊಡುತ್ತೆ ಅನ್ನುವಂಥ ಧೈರ್ಯ ನನಗಿದೆ.
ನಿಮ್ಮ ಮುಂದೆ ಇರುವಂಥದ್ದು ಬಿಜೆಪಿಯ ಘಟಾನುಘಟಿ ಇವರೇ ಇದ್ದಾರೆ. ಅವರನ್ನು ಹೇಗೆ ಟ್ಯಾಕಲ್ ಮಾಡ್ತೀರಿ?
ಘಟಾನುಘಟಿಗಳು ಇರುವುದು ಅಲ್ಲಿ ಗುಡಿ ಒಳಗಡೆ ಮಾತ್ರ. ಯಾರನ್ನು ನಾನು ಘಟಾನುಘಟಿಗಳಂತ ನಾನು ನೆನೆಸ್ಕೊಳ್ಳಿಲ್ಲ. ನಾನು ಈ ಕ್ಷೇತ್ರದಲ್ಲಿ ಸುಮಾರು 27 ವರ್ಷಗಳಿಂದ ನಾನು ಸೇವೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಕೂಡ ನಾನು ದೇವರ ದರ್ಶನಕ್ಕೆ ಅಂತ ಬಂದೆ. ನಾನು ಬಂದು ದೇವರಲ್ಲಿ ಪ್ರಪ್ರಥಮವಾಗಿ ಬೇಡ್ಕೊಂಡದ್ದು ಏನು ಅಂತ ಹೇಳಿದರೆ, ಈ ಕ್ಷೇತ್ರದಿಂದ ನಾನು ಸೇವೆ ಮಾಡಿದ್ದೇನೆ, ಜನರ ಪ್ರೀತಿ ವಿಶ್ವಾಸಗಳನ್ನು ಖಂಡಿತ ನಾನು ಗಳಿಸಿಕೊಂಡಿದ್ದೇನೆ. ಆ ಪ್ರೀತಿ ವಿಶ್ವಾಸಗಳನ್ನು ಉಳಿಸಿಕೊಡುವಂಥ ಶಕ್ತಿ ಆ ಪರಮಾತ್ಮ ನನಗೆ ಕೊಡು ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಂಡಿದ್ದೇನೆ. Dakshina kannada ಜಿಲ್ಲೆ ತುಳುನಾಡ ಜಿಲ್ಲೆ ಅಂತ ಹೇಳ್ತೇವೆ ನಾವು. ಇಲ್ಲಿ ನಮ್ಮದಾದಂಥ ಬಹಳ ವೈವಿಧ್ಯವಾದಂಥ ಸಂಸ್ಕೃತಿ ಇದೆ. ಈ ಸಂಸ್ಕೃತಿಯನ್ನು ಉಳಿಸುವಂಥದ್ದು, ಅದಕ್ಕೆ ಇನ್ನಷ್ಟು ಆ ಸಂಸ್ಕೃತಿಯನ್ನು ಬೆಳೆಸುವಂಥ ಕೆಲಸಗಳಾಗಬೇಕು. ನಾವೆಲ್ಲರೂ ಈ ಹಿಂದೆ ಯಾವ ರೀತಿಯಲ್ಲಿದ್ದರು, ಇಲ್ಲಿ ನಾವು ಹಿಸ್ಟ್ರಿ ತೆಗೆದು ನೋಡಿದರೆ ಗೊತ್ತಾಗುತ್ತೆ, ಯಾವ ಜಾತಿ ಧರ್ಮದವರು ಕೂಡ ಆ ಜಾತಿ ಧರ್ಮ ಅಂತ ಕಂದಕವನ್ನು ಯಾವತ್ತೂ ಸೃಷ್ಟಿಸಿಕೊಂಡಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇದು ಈ ಜಾತಿ ಕಂದಕಗಳನ್ನು ಸೃಷ್ಟಿಸಿ ಧರ್ಮಗಳ ನಡುವೆ ಬಿರುಕುಂಟು ಮಾಡುವಂಥ ಕೆಲಸಗಳು ಇಲ್ಲಿ ಆಗ್ತಾ ಇರುವಂಥದ್ದು ಬಹುಶಃ ನಮ್ಮ ತುಳುನಾಡಿಗೆ ಖಂಡಿತವಾಗ್ಲೂ ನಾವು ನಂಬಿದಂಥ ದೈವ ದೇವರುಗಳು ಇದನ್ನು ಸಹಿಸುವುದಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ನಾವೆಲ್ಲರೂ ದೇವರ ಮಕ್ಕಳು. ಜಾತಿ, ಮತ, ಧರ್ಮ ಯಾರು ಕೂಡ ಅರ್ಜಿ ಹಾಕಿ ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಥವಾ ಇಂಥ ಜಾತಿಯಲ್ಲೇ ಹುಟ್ಟಬೇಕು ಅಂತ ಯಾರೂ ಕೂಡ ಬಯಸಿರೋದಿಲ್ಲ. ಅದು ಪದ್ಧತಿ ಬಂದಿದೆ. ಇದನ್ನು ನಾವು ಜನರಿಗೆ ಮನವರಿಕೆ ಮಾಡಿ ಎಲ್ಲರೂ ಸಹೋದರತ್ವದಿಂದ ಬಾಳಿ ಮುಂದಿನ ದಿವಸಗಳಲ್ಲಿ ಮಂಗಳೂರು, ಹಿಂದಿನ ಮಂಗಳೂರು ಹೇಗಿತ್ತು, ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಕನಸಿತ್ತು. ಅವರು ಬೇಕಾದಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಇವತ್ತು ಈ ದೇಶದಲ್ಲೇ ದೇಶ ಕಂಡಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಹಾಗೆ ಪ್ರಬುದ್ಧ ರಾಜಕಾರಣಿ ಅಂತ ಹೆಸರು ಗಳಿಸಿದಂಥವರು. ಅವರು ಮಾಡಿ ತುಂಬ ಹಲವಾರು ಜನಪರ ಕೆಲಸಗಳನ್ನು ಮಾಡಿ ತೋರಿಸಿದ್ದಾರೆ. ಇದನ್ನು ಮುಂದುವರಿಸುವಂಥ ಕೆಲಸಗಳನ್ನು ನಾನು ಮಾಡಲಿಕ್ಕೆ ಇಚ್ಛಿಸ್ತೇನೆ.